ನಮ್ಮ ಜೊತೆ ಇದ್ದಾರೆ ಪ್ರವೀಣ್ ಬ್ರೋ. ಇವರು ಸೈಕಲ್ ವೀಲಿಂಗ್ ಮಾಡ್ತಾರೆ. ಒಂದು ವರ್ಷ ಅಲ್ಲ, 2 ವರ್ಷ ಆದ್ರೂ ಕಲೀಲೇಬೇಕಂತ ಛಲ ಇದ್ದಕ್ಕೋಸ್ಕರ ಈ ಬ್ರೋ ಒಂದು ವರ್ಷದಲ್ಲಿ ಕಲ್ತಿದ್ದಾರೆ. ನೈಸ್ ನೈಸ್ ಬ್ರೋ, ಟ್ಯಾಲೆಂಟ್ ಇದೆ ಹುಡುಗಗೆ. ಇಲ್ಲೊಬ್ಬ ಇದ್ದಾನೆ, ಇವನಿಗೂ ಇದೆ, ಇವನು ಸ್ವಲ್ಪ ಇದು ಮಾಡಿ. ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. Guys, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಗೈಸ್, ನಮ್ಮ ಜೊತೆ ಇದ್ದಾರೆ ಪ್ರವೀಣ್ ಬ್ರೋ. ಇವರು ಸೈಕಲ್ ವೀಲಿಂಗ್ ಮಾಡ್ತಾರೆ ಬ್ರೋ. ಹಾಗೆ ಎಲ್ಲರೂ ಇವ್ರನ್ನ ಸಪೋರ್ಟ್ ಮಾಡಿ. ಹಾಗೆ ವೀಲಿಂಗ್ ಮಾಡಿದೆಲ್ಲ ನೋಡ್ಕೊಂಡ್ ಬಂದಿರಂತ ಅನ್ಸುತ್ತೆ. ಇವರು ಹೇಗೆಲ್ಲ ಕಲ್ತ್ರು ಈ ಕೇಳೋಣ ಬನ್ನಿ. ಬ್ರೋ, ನೀವು ಸೈಕಲ್ ವೀಲಿಂಗ್ ಕಲಿಯೋಕೆ ಎಷ್ಟು ಟೈಮ್ ಹಿಡೀತು?
ನಾವು ಬ್ರೋ ಒಂದು ವರ್ಷ ಹಿಡಿತು ಬ್ರೋ. ಅದು ಬಿದ್ದು ಬಿದ್ದು ಕಲಿತು ಕಲಿತು ಮಾಡೋಷ್ಟಿಗೆ ಒಂದು ವರ್ಷ ಆಯ್ತು ಬ್ರೋ.
ಒಂದು ವರ್ಷ ಆಯ್ತು ನೀನು ಕಲೀಲಿಕ್ಕೆ?
ಹಾ ಬ್ರೋ.
ಅದು ಯಾಕೆ ಕಲಿಬೇಕಂತ ಅನಿಸ್ತು ನಿನಗೆ?
ನಮಗೆ ಅದು ಛಲ ಇತ್ತು ಬ್ರೋ, ಕಲಿಬೇಕು ಕಲಿಬೇಕಂತ ಎಲ್ಲ ಹುಡುಗರು ಹೊಡ್ತಿದ್ರು. ಅದಕ್ಕೆ ನಾವು ಕಲಿಬೇಕು ಕಲಿಬೇಕಂತ ಕಲ್ತ್ವಿ ಬ್ರೋ.
ಓ, ಎಲ್ಲರೂ ಹೊಡಿತಾ ಇದಾರೆ ಅಂತೇಳಿ ನೀನು ಇವಾಗ ನಾನು ಹಾಗೆ ಗೈಸ್, ನಾನು backflip manju ನಮ್ಮ ಎಲ್ಲ ಊರಲ್ಲೆಲ್ಲ ಕರೀತಾರೆ. ಹಾಗೆ ಸ್ವಲ್ಪ ಇವಾಗ ಇವಾಗ ಗುರುಸ್ತಾ ಇದ್ದಾರೆ ಜನಗಳು. ಇವಾಗ ನನಗೂ ಒಂದು ಬ್ಯಾಕ್ ಫ್ಲಿಪ್ ಕಲಿಬೇಕಂತ ಹೇಗೆ ಇಂಟ್ರೆಸ್ಟ್ ಇತ್ತು, ಅದೇ ರೀತಿ ಇವ್ರಿಗೂ ಸೈಕಲ್ ವೀಲಿಂಗ್ ಮಾಡ್ಬೇಕಂತ ಅನಿಸ್ತು. ಹಾಗೆ ನೀನು ಒಬ್ಬನೇ ಮಾಡ್ತೀಯಾ, ನಿಮ್ಮ ಏರಿಯಾದಲ್ಲಿ ಹುಡುಗರೆಲ್ಲ ಮಾಡ್ತಾರಾ?
ಇಲ್ಲ ಬ್ರೋ, ನಮ್ಮ ಏರಿಯಾದಾಗ ಹುಡುಗರು ಎಲ್ಲಾರು ಮಾಡ್ತಾರೆ ಬ್ರೋ.
ಇದು ಏನಾದ್ರು ಬೀಳುವಾಗ ಏನೋ ಕೈಗೆ ಏನಾದ್ರು ಮುರ್ಕೊಂಡಿದ್ದೀರಾ, ಏನಾದ್ರು ಪೆಟ್ಟಾಗಿದೆಯಾ?
ಇಲ್ಲ ಬ್ರೋ, ಅದೇನಾಗಿಲ್ಲ ಬ್ರೋ, ನಾನು ಸ್ಮೂತ್ ಹೊಡ್ತೀನಿ ಬ್ರೋ.
ಸ್ಮೂತ್ ಹೊಡಿತೀರಾ? ಇವಾಗ ಒಂದು 100 ಮೀಟರ್ ಎಲ್ಲ ಹೊಡಿತೀರಾ ನೀವು?
ಹಾ ಬ್ರೋ, ಆರಾಮ್ ಹೊಡ್ತೀನಿ ಬ್ರೋ.
ಹಾ ಬ್ರೋ.
ಹಾ.
ನೀವು ಈ ಕಲೀಲಿಕ್ಕೆ ತುಂಬಾ ಒಂದು ವರ್ಷ ಆಯ್ತು.
ಹಾ.
ನೀವು ಒಂದು ವರ್ಷ ಅಂದ್ರೆ ಬಹಳ ಕಷ್ಟ ಆಗುತ್ತೆ, ಯಾಕಂದ್ರೆ ಒಂದು ವರ್ಷ ಕಲಿಬೇಕಲ್ಲ ಅಂತ ಛಲ ಹೇಗಿದೆ ನೋಡಿ, ಕಲಿಬೇಕಂತ ಛಲ ಹೇಗಿದೆ. ಸೊ ಒಂದು ವರ್ಷ ಅಲ್ಲ, 2 ವರ್ಷ ಆದ್ರೂ ಕಲೀಲೇಬೇಕಂತ ಛಲ ಇದ್ದಕ್ಕೋಸ್ಕರ ಇಬ್ರು ಒಂದು ವರ್ಷದಲ್ಲಿ ಕಲ್ತಿದ್ದಾರೆ. ಅದು ಫಸ್ಟ್ ಯಾವ ಸಣ್ಣ ಸೈಕಲಿಂದ ವೀಲಿಂಗ್ ಮಾಡ್ತಿದ್ದ ಏನ್ ದೊಡ್ಡ ಸೈಕಲ್?
ಇಲ್ಲ ಬ್ರೋ, ನಂದು ಫಸ್ಟ್ ಲಿಂಚ ಒಂದೇ ಸೈಕಲ್.
ಆ ಸೈಕಲ್ ತಗೊಂಬ ಗೈಸ್, ಆ ಸೈಕಲ್ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ಸೈಕಲಲ್ಲಿ ವೀಲಿಂಗ್ ಮಾಡ್ತಾರೆ ಗೈಸ್. ವಿಡಿಯೋ ಇನ್ನೂ ಅಪ್ಲೋಡ್ ಮಾಡ್ತೀನಿ. ಇದಕ್ಕೆ ಬ್ರೇಕ್ ಗ್ರೇಕ್ ಏನಿಲ್ಲಲ್ಲ, ಹೇಗೆ ಕಂಟ್ರೋಲ್ ಎಲ್ಲ?
ಅದು ಚೈನ್ ವೆಲ್ಡಿಂಗ್ ಐತೆ ಬ್ರೋ.
Chain welding?
ಹಾ ಬ್ರೋ.
ಚೈನ್ ವೆಲ್ಡಿಂಗ್ ಇದೆ ಅಲ್ವಾ?
ಹಾ ಬ್ರೋ.
ಅದು ಬ್ರೇಕ್ ಅಲ್ಲಿ ಹೇಗೆ?
ಈ ಪೆಡಲ್ ಹಿಂಗ್ ಒತ್ಬೇಕು ಬ್ರೋ.
ಯಾವ ತರ?
ಇವಾಗ ಹಿಂಗ್ ಐತಲ್ಲ ಬ್ರೋ, ಹೋಗಟ್ನಾಗ ಹಿಂಗ್ ಒತ್ತಿದ್ರೆ ನಿಂತ.
ಓ, ರಿವರ್ಸ್ ಇದೆ ಇದ್ರಲ್ಲಿ.
ಹಾ ಬ್ರೋ.
ನೋಡಿ, ಮಾಮೂಲು ಸೈಕಲ್ ವೀಲಿಂಗ್ ಸೈಕಲ್ಗಳ ವ್ಯತ್ಯಾಸ ಏನಂದ್ರೆ, ನಾವು ಹಿಂಗೆ ಸ್ಟ್ರೈಟಿಂಗ್ ಹೋದ್ರೆ ತುಳ್ಕೊಂಡ್ರೆ ಇದಿರುತ್ತೆ. ಆಮೇಲೆ ಇದಕ್ಕೆ ಬ್ರೇಕ್ ಅಂದ್ರೆ ಹಿಂದೆ ರಿವರ್ಸ್, ಈಗ ಈ ತರ ರಿವರ್ಸ್. ಅದಕ್ಕೆ ವೀಲಿಂಗ್ ಸೈಕಲ್ಗಳೆಲ್ಲ ಪ್ರತಿಯೊಬ್ರು ಈ ತರ ಎಲ್ಲ ಮಾಡ್ಕೊಳ್ತಾರೆ. ಪ್ರತಿಯೊಬ್ರು ಈ ವಿಡಿಯೋಗೆ ಸಪೋರ್ಟ್ ಮಾಡಿ.
A few moments later.
Nice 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 nice. ಇನ್ನೊಂದು ರೌಂಡ್.
ಇಲ್ಲ, ಆಗೋಯ್ತು ಬ್ರೋ ಇದು.
ಮಾಡು ಮಾಡು ಮಾಡು, ಟ್ರೈ ಮಾಡು. Nice bro, nice nice nice, super.
A few moments later.
Nice nice bro, nice nice nice, super ಅಮ್ಮ, ಸೂಪರ್ ಅಮ್ಮ. ಸಾಕು ಸಾಕು.
ಬ್ರೋ, ಇಲ್ಲೆಲ್ಲ ಕುಣಿ ಇದೆ ಬ್ರೋ, ಅದಕ್ಕೆ ಬೇಸ್ ಹೊಡ್ಯೋಕ್ಕಾಗಿಲ್ಲ. ಅದೇ ರೋಡ್ ಮೇಲೆ ಬರ್ರಿ, 3-4 ಕಿಲೋಮೀಟ್ರ್ ಹೊಡ್ತೀನಿ ಬ್ರೋ.
ನಾನ್ ಸ್ಟಾಪ್ ಬಿಡ್ತೀಯಾ?
ನಾನ್ ಸ್ಟಾಪ್ ಹೊಡ್ತೀನಿ ಬ್ರೋ.
ಹಾಂ ಹಾಂ, ಬ್ರೇಕರ್ ಬಂದಾಗ ಹೇಗೆ ಮಾಡ್ತೀಯಾ?
ಬ್ರೇಕರ್ ಬಂದಾಗ ಸ್ವಲ್ಪ ಸ್ಲೋ ಮಾಡ್ಕೋಬೇಕು ಬ್ರೋ.
ಅಂದರೆ ಫ್ರಂಟ್ ವೀಲ್ ಎಗರ್ಸಿರ್ತೀಯಲ್ಲ, ಅದನ್ನ ಕಡಿಮೆ ಮಾಡ್ತೀಯಾ? ಇಳಿಸ್ತೀಯ, ಕೆಳಗೆ ಇಳಿಸ್ತೀಯಾ?
ಹಾಂ ಬ್ರೋ, ಸ್ವಲ್ಪ ಕಡಿಮೆ ಕಡಿಮೆ ಮಾಡಬೇಕು ಬ್ರೋ.
ಕಡಿಮೆ ಅಲ್ಲ, ಕೆಳಗೆ ಇಳಿಸ್ಬಿಡ್ತೀಯಾ ಇನ್ನು ಡೌನ್ ಮಾಡ್ತೀಯಾ?
ಇಲ್ಲ ಬ್ರೋ, ಸ್ವಲ್ಪ ಕಡಿಮೆ ಮಾಡ್ಬೇಕು ಬ್ರೋ.
ಹಾಂ ಹಾಂ, ಅದು ಫುಲ್ ಕೆಳಗೆ ನೆಲದಲ್ಲಿ ಏನು ಇರಲ್ಲ ಟೈರ್?
Speed. ಇಲ್ಲ ಬ್ರೋ.
ಹಂಗೆ ಸ್ಲೋ ಮಾಡ್ಕೊಂಡು ಸ್ವಲ್ಪ ಇದನ್ನ ಬ್ರೇಕರ್ ದಾಟ್ತೀಯಾ?
ಹಾಂ ಬ್ರೋ.
ಓಹೋ, ಎಷ್ಟು 3-4 ಕಿಲೋಮೀಟ್ರ್ ರೋಡಲ್ಲಿ?
ಹಾಂ ಸರ್, ಹ್ಞೂ ಬ್ರೋ.
ಇಲ್ಲಿ ಯಾಕಂದರೆ ಸ್ವಲ್ಪ ಕಷ್ಟ, ಯಾಕಂದರೆ ರೋಡ್ ಸರಿಗಿಲ್ಲ, ತಗ್ಗು ದಿನ ಹೈಟು ಎಲ್ಲ ಇದೆ. ಹಂಗಾಗಿ ಸ್ವಲ್ಪ ಆ ಪರಿ ನನಗೆ ಸುಸ್ತಾಯಿತು ಓಡಿ ಓಡಿ. ಬಟ್ ತುಂಬ ಟ್ಯಾಲೆಂಟ್ ಇದೆ ಹುಡುಗಗೆ. ಇಲ್ಲೊಬ್ಬ ಇದ್ದಾನೆ, ಇವನಿಗೂ ಇದೆ, ಇವನು ಸ್ವಲ್ಪ ಇದು ಮಾಡ್ತಿದ್ದಾನೆ. ಬಟ್ ನಮ್ಮೂರಲ್ಲಿ ಈ ಥರ ಪ್ರತಿಭೆಗಳಿದ್ದರೆ ನಮಗೆ ತುಂಬ ಖುಷಿಯಾಗುತ್ತೆ. ಪ್ರತಿಯೊಬ್ಬರು ಇಂಥವ್ರಿಗೆ ಸಪೋರ್ಟ್ ಮಾಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ. Thank you so much for watching. Like and share, comment, subscribe ಮಾಡಿ. Okay, bye bye.